ಎಲ್ಲರಿಗೂ ನಮಸ್ಕಾರ. Tejas India Bengaluru, CVG publication Bengaluru, Dharwad katte Dharwad, ಹಾಗೆ ಬೇಂದ್ರೆ ಭವನ ರಾಷ್ಟ್ರೀಯ ಸ್ಮಾರಕ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಪ್ರೊಫೆಸರ್ ಬಸವರಾಜ್ ಡೋಣೂರ್ ಸರ್ ಅವರ ಅಸ್ಮಿತೆ ಮತ್ತು ಪೂರ್ವ ಪಶ್ಚಿಮ ಅನುಸಂಧಾನ ಈ ಎರಡು ಕೃತಿಗಳ ಬಿಡುಗಡೆ ಕೃತಿಗಳ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ DM Hiremath sir ಅವರೇ, ಕೃತಿಕಾರರಾದಂತಹ ಪ್ರೊಫೆಸರ್ ಬಸವರಾಜ್ ಡೋಣೂರ್ ಅವರೇ, ಡಾಕ್ಟರ್ ಸತೀಶ್ ನರೇಂದ್ರ ಸರ್ ಅವರೇ ಹಾಗೂ ತೇಜಸ್ ಅವರೇ ಹಾಗೂ ಇಲ್ಲಿ ನೆರೆದ ಎಲ್ಲ ಸಾಹಿತ್ಯಾಸಕ್ತರೇ, ತಮ್ಮೆಲ್ಲರಿಗೂ ಅನಂತ ಶರಣುಗಳು. ಈ ಕೃತಿಗಳ ಕುರಿತು ನನಗೆ ಮಾತಾಡಲಿಕ್ಕೆ ನಮ್ಮ ಹಿತೈಷಿಗಳು ಹಿರಿಯರು ನಮ್ಮ ಪ್ರೊಫೆಸರ್ ಡೋಣೂರ್ ಸರ್ ಕೇಳಿದಾಗ ಎರಡು ಕೃತಿಗಳು ನಾನೊಬ್ಬನೇ ಮಾತಾಡೋದು ಸರಿಯಾಗೋದಿಲ್ಲ ಅಂತ ಹೇಳಿ ನಾನು ಅಸ್ಮಿತೆ ಒಂದು ಕೃತಿ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೇಳಿದಾಗ ನನಗೆ ಅಸ್ಮಿತೆ ಅಂತಕ್ಕಂಥ ಕೃತಿಯನ್ನು ನನಗೆ ಕಳಿಸಿದರು. ಇಲ್ಲಿ ನಿಂತ್ಕೊಳ್ಳಿಕ್ಕೆ ನನಗೆ ಒಂದು ರೀತಿಯ ವಿಶೇಷ ಸಂತೋಷ ಅನ್ನಿಸ್ತದೆ. ನಾನು ಕಲಬುರಗಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರಬೇಕಾದ್ರೆ ಬೇಂದ್ರೆಯವರ ಕುರಿತು ಕೇಳಿ ಅತ್ಯಂತ ಸಂಭ್ರಮ ಪಡ್ತಾ ಇದ್ದೆವು. ಯಾವಾಗ 1992 ಹುಬ್ಬಳ್ಳಿಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿಗೆ ಬಂದನು, ನಾನು ಪ್ರಪ್ರಥಮ ದರ್ಶನ ತಗೊಂಡಿದ್ದು ಶ್ರೀಮಾತಾ ಮನೆಯ ದರ್ಶನ. ಅವರ ಬೇಂದ್ರೆಯವರಿಗೆ ನಾವು ನೇರವಾಗಿ ನೋಡಲಿಕ್ಕೆ ಅವಕಾಶ ನಮಗೆ ಆಗಿರಲಿಲ್ಲ. ಅಂಥ ಒಂದು ನೆಚ್ಚಿನ ಸಾಹಿತ್ಯಿಕ ತಾಣ ಇಲ್ಲಿ ಇದು ಇರೋದರಿಂದ ಇಲ್ಲಿ ಇವತ್ತು ನಾನು ವೇದಿಕೆ ಮೇಲೇ ನಿಂತು ತಮ್ಮೆದುರಿಗೆ ಒಂದೆರಡು ಸಂಗತಿಗಳನ್ನು ಹಂಚಿಕೊಳ್ತಾ ಇರ್ತಕ್ಕಂಥದ್ದು ನನಗೆ ಬಹಳ ಸಂತೋಷದ ಸಂಗತಿ. ಪ್ರೊಫೆಸರ್ ಡೋಣೂರವರು ಸಾಹಿತ್ಯಿಕ ವಲಯದಲ್ಲಿ, ಸಾಂಸ್ಕೃತಿಕ ವಲಯದಲ್ಲಿ ಮತ್ತು ಆಡಳಿತಾತ್ಮಕ ವಲಯದಲ್ಲಿ ತಮ್ಮದೇ ಆದಂಥ ವಿಶೇಷ ಛಾಪನ್ನು ಮೂಡಿಸಿಕೊಂಡಂಥವರು. ಅವರು ಇಷ್ಟು ಬಿಡುವಿಲ್ಲದೇ ಇಷ್ಟೊಂದು ಹೇಗೆ ತೊಡಗಿಸ್ಕೊಂಡು ನಿಭಾಯಿಸ್ತಾರೋ ಅಂತಕ್ಕಂಥದ್ದು ಒಂದು ರೀತಿ ನಮಗೆ ವಿಸ್ಮಯದ ರೀತಿಯಲ್ಲಿ ಅವರು ತಮ್ಮ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕೃತಿ ಬಗ್ಗೆ ಬರುವುದಾದರೆ, ಈ ಕೃತಿ ಸಾಹಿತ್ಯ, ಸಂಸ್ಕೃತಿ, ಭಾಷೆಗಳ ಲೇಖನ ಸಂಗ್ರಹ ಅಂತ ಹೇಳಿ ಇದೆ. ಇಂಗ್ಲೀಷ್ನಲ್ಲಿ ಇದನ್ನು Critical Essays on Literature, Culture and Language ಅಂತಿದೆ. ಹಾಗಾಗಿ ನನಗೆ ಒಂದಿಷ್ಟು ಗೊಂದಲ, ಅಂದರೆ ಒಂದು ಪ್ರಬಂಧ ಮತ್ತು ಲೇಖನ ವ್ಯತ್ಯಾಸಗಳೇನು ಅಂತಕ್ಕಂಥದ್ದು ಒಂದು ಸಣ್ಣ ಕುತೂಹಲ ಮೂಡ್ತು. ಪ್ರಬಂಧ ಒಂದು ವಿಷಯದ ಕುರಿತು ಎಲ್ಲ ಆಯಾಮಗಳನ್ನು ಮುಟ್ತಕ್ಕಂಥ, ಅದಕ್ಕೆ ಅದರದೇ ಆದಂಥ ಒಂದು ಚೌಕಟ್ಟು, ಆ ಚೌಕಟ್ಟನ್ನು ಮೀರ್ತಕ್ಕಂಥ ಒಂದು ಸೃಜನಶೀಲತೆ ಅದರಲ್ಲಿ ಒಂದು ಪ್ರಬಂಧದಲ್ಲಿ ಇರ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದರೆ ಲೇಖನದಲ್ಲಿ ಸಾಮಾನ್ಯವಾಗಿ ಒಂದು ಆಯಾಮ, ಒಂದು ಮಗ್ಗಲು ಮಾತ್ರ ಅದು ಕಟ್ಟಿಕೊಡ್ತದೆ. ಅದು ಒಂದು ಸಲ ಪ್ರಬಂಧಾತ್ಮಕ ಗುಣ ಹೊಂದಿರಬಹುದು, ಹೊಂದದೇನೂ ಇರಬಹುದು. ಅದು ಸೃಜನಶೀಲವೂ ಆಗಿರಬಹುದು ಅಥವಾ ಇರದೆಯೂ ಇರಬಹುದು. ಹಾಗಾಗಿ ಇದನ್ನು ಸೃಜನಶೀಲ ಕೃತಿ ಅನ್ನಬೇಕು ಅಥವಾ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಚಾರ ನನಗನ್ನಿಸಿದ್ದಾದರೆ, ಇದನ್ನು ಒಂದು ಸೆಮಿ ಕ್ರಿಯೇಟಿವ್ ವರ್ಕ್ ಅಂತ ಅನ್ಬಹುದೇನೋ ಅಂಥೇಳಿ ನನಗೆ ಅನ್ನಿಸ್ತು. ಇದು ಈಗಾಗಲೇ ತಿಳಿಸಿದ ಹಾಗೆ ಪತ್ರಿಕೆಗೆ ಬರೆದಂಥ ಅಂಕಣಗಳ ಬರಹ. ಈ ಅಂಕಣಗಳ ಬರಹದ ಸಂದರ್ಭದಲ್ಲಿ ಬಹುಶಃ ಸಾಕಷ್ಟು ಮಿತಿಗಳು ಮತ್ತು ಸವಾಲುಗಳು ಇರ್ತವೆ ಅಂಥೇಳಿ ನನಗೆ ಅನ್ನಿಸ್ತದೆ. ಮಿತಿಗಳು ಅಂಥೇಳಿ ಬಂದಾಗ ಅದು ಆ ಅಂಕಣ ಪತ್ರಿಕೆಯವರು ಕೊಡ್ತಕ್ಕಂಥ ಸ್ಪೇಸ್ ಆಗಿರಬಹುದು, ಸ್ಥಳದ ಒಂದು ಮಿತಿ ಆಗಿರಬಹುದು. ಅದರ ವಿಸ್ತರಣೆ ಇನ್ನೂ ಬೇಡ್ತಾ ಇದ್ದರೂ ಕೂಡ ಆ ನಿಮಿತ್ತ ಅಲ್ಲಿ ನಾವು ಅಲ್ಲಿ ಅದಕ್ಕೆ ಮಿತಿಗೊಳಿಸ್ಬೇಕಾಗ್ತದೆ. ಅದೊಂದು ಆ ಮಿತಿ ಆಗಬಹುದು. ಮತ್ತು ಪ್ರತಿ ಪತ್ರಿಕೆಯು ತಮ್ಮದೇ ಆದಂಥ ಒಂದು ಐಡಿಯಾಲಜಿ ಇರ್ತದೆ ಅಂತ ಹೇಳಿ ಅನ್ನಿಸ್ತದೆ. ಒಂದು ಧೋರಣೆ, ನಿಲುವು ಅಂತ ಇರ್ತದೆ. ಬಹುಶಃ ಆ ಧೋರಣೆ ನಿಲುವಿನ ಪ್ರಕಾರವಾಗಿಯೇ ಆ ಲೇಖನಗಳು ಮೂಡಿ ಬರಬೇಕಾಗ್ತದೇನೋ ಅಂತ ಹೇಳಿ ಒಂದೊಂದು ಸಲ ಅನ್ನಿಸ್ತದೆ. ನೀವು ನಿಮ್ಮದೇ ಆದಂಥ ಸ್ವತಂತ್ರವಾದಂಥ ನಿಲುವುಗಳು ಅಲ್ಲಿ ನೀವು ಕಟ್ಟಿಕೊಟ್ರೆ ಅದು ಆ ಪತ್ರಿಕೆ ಧೋರಣೆಗೆ ತೊಂದರೆ ಆಗಬಹುದು ಅಂತ ಇರಬಹುದು, ಅಥವಾ ಅದು ಪ್ರಕಟ ಆಗದೇನೂ ಇರಬಹುದು ಅನ್ನೋ ಒಂದು ಸವಾಲು ಕೂಡ ಇರಲಿಕ್ಕೆ ಸಾಧ್ಯತೆ ಇರ್ತದೆ. ಇನ್ನು ಸವಾಲುಗಳು ಅಂತ ಹೇಳಿದರೆ ಅದು ನಿರಂತರತೆ ಬೇಡ್ತದೆ. ಈ ವಾರ ಬರೆದು ಕಳಿಸಿದ್ದೀವಿ ಅನ್ನೋದ್ರೊಂದಿಗೆ ಮತ್ತೆ ಮತ್ತೆ ಮುಂದಿನ ವಾರ ಮತ್ತು ಅದು ಬರ್ತದೆ. ಮತ್ತು ವೈವಿಧ್ಯತೆಯನ್ನು ಕೂಡ ಅದು ಬೇಡ್ತದೆ. ಹಾಗೆ ಒಂದು ಎಚ್ಚರಿಕೆಯನ್ನು ಕೂಡ ಅದ್ರ ಬಗ್ಗೆ ನಾವು ಬಹಳ ಜಾಗ್ರ ಮನಸ್ಸಿನಿಂದ ಅದನ್ನು ಬಹುಶಃ ಅದು ಲೇಖಕರಾದವರು ಬರೀಬೇಕಾಗ್ತದೆ ಅಂತ ಹೇಳಿ ನನಗನ್ನಿಸ್ತದೆ. ಆ ಎಚ್ಚರಿಕೆ ಅಂತ ಏನು ಹೇಳಿದರೆ ಆ ವಿಷಯಗಳ ಸೂಕ್ಷ್ಮತೆ ಬಗ್ಗೆ, ಯಾವ ವಿಷಯ ಒಂದು ಲೈನು ವಿವಾದಾತ್ಮಕವಾಗ್ತದೋ ಅಥವಾ ಮತ್ತೊಂದು ವಾದಕ್ಕೆ ಕಾರಣ ಆಗ್ತದೋ, ಅದು ಅಂಥ ಎಚ್ಚರಿಕೆಯನ್ನು ಕೂಡ ಇಲ್ಲಿ ಮಾಡ್ಕೊಳ್ಬೇಕಾಗ್ತದೆ ಅಂತಕ್ಕಂಥದ್ದು. ಹಾಗಾಗಿ ಈ ಲೇಖನಗಳು ಇಂದಿನ ಸಂದರ್ಭದಲ್ಲಿ ಅಥವಾ ಯಾವತ್ತಿನ ಒಂದು ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ ಹಾಗೆ ಒಂದಿಷ್ಟು ಮಾಹಿತಿ ಪೂರ್ವಕ ಇರ್ತವೆ, ಒಂದಿಷ್ಟು ಇನ್ಫಾರ್ಮೇಷನ್ ರೂಪ ಇರ್ತದೆ, ಮತ್ತು ಒಂದಿಷ್ಟು ರಿಪೋರ್ಟಿಂಗ್, ವರದಿ ಟೈಪ್ ಒಂದಿಷ್ಟು ಇರಲಿಕ್ಕೆ ಸಾಧ್ಯತೆ ಇದೆ. ಮತ್ತೊಂದೇನು ಅಂತ ಹೇಳಿದರೆ, ನಾವು ಏನಾದರೂ ಬರೆದ್ರೆ ಅದರ ಒಂದು ಖಚಿತತೆಯನ್ನು ಇವತ್ತು ಗೂಗಲ್ನಲ್ಲಾಗಲಿ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಾಗಲಿ ಅದನ್ನು ನೋಡಲಿಕ್ಕೆ ಅವಕಾಶ ಇದೆ. ಅದನ್ನು ಮೀರಿ ಆ ಗೂಗಲ್ ಇನ್ಫಾರ್ಮೇಷನ್ ಮತ್ತು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಈ ಲಭ್ಯ ಇರತಕ್ಕಂಥ ಎಲ್ಲ ಮಾಹಿತಿಗಳನ್ನು ಮೀರಿ ಒಂದು ಲೇಖನ ಏನನ್ನು ಒಳಗೊಂಡಿರ್ತದೆ ಅಂತಕ್ಕಂಥದ್ದು ಬಹುಶಃ ಬಹಳ ಮಹತ್ವದ್ದಾಗ್ತದೆ. ಆ ಲೇಖನ ಆವಾಗ ಅಲ್ಲಿ ಒಂದು ಮೌಲ್ಯತೆ, ಒಂದು ಮೌಲಿಕತೆ ಓದುಗನ ಒಂದು ಮನಸ್ಸಿಗೆ ಮುಟ್ತದೆ ಅಂಥೇಳಿ ನನಗೆ ಅನ್ನಿಸ್ತದೆ. ಹೀಗಾಗಿ ಪ್ರತಿ ಲೇಖನಕ್ಕೂ ಒಂದು ತಾತ್ವಿಕ ಸ್ಪರ್ಶ ಬೇಕಾಗ್ತದೆ ಅಂಥೇಳಿ. It is not just ಏನದು ಒಂದು ಇನ್ಫಾರ್ಮೇಷನ್, ಒಂದು ಯಾವುದೋ ಒಂದು ಮಾಹಿತಿ ಕುರಿತು ನಾವು ಒಂದು ವಿವರಣೆ ಕೊಡೋದು ಅಷ್ಟೇ ಆಗಿರೋದಿಲ್ಲ. ಅದಕ್ಕೆ ಒಂದು ತಾತ್ವಿಕ ಸ್ಪರ್ಶ ಕೊಟ್ಟಾಗ ಅದು ಒಂದು ಲೇಖನಕ್ಕೆ ಒಂದು ಮೌಲಿಕತೆ ಬರ್ತದೆ. ಅದರ ಜೊತೆಗೆ ಒಂದು ಸಾಹಿತ್ಯಿಕ ಸ್ಪರ್ಶನೂ ಕೂಡ ಕೊಡಬೇಕಾಗ್ತದೆ. ಆ ಲೇಖನ ಅದು ಒಂದು ಸಾಹಿತ್ಯಿಕ ಭಾಷೆ, ಆ ಬಂಧ, ಆ ಒಂದು ಅದರದೇ ಆದಂಥ ಒಂದು ಅಂತರ್ಲಯ ಗದ್ಯ ಆದರೂ ಕೂಡ ಅದು ಒಳಗೊಂಡು ಒಂದು ಸುಲಲಿತವಾದಂಥ ಓದುಗೆ ಮತ್ತು ಮನಕ್ಕೆ ಮುಟ್ಟುವಂಥ ಒಂದು ರೀತಿಯಲ್ಲಿ ಅದನ್ನು ಕಟ್ಟಿಕೊಡ್ಬೇಕಾಗ್ತದೆ. ಹೀಗಾಗಿ ಲೇಖನಗಳು ಇವೆಲ್ಲವುಗಳು ಒಳಗೊಂಡಿರಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ನಾನು ಗ್ರಹಿಸಿದ್ದು ಈ ಲೇಖನವನ್ನು, ಈ ಕೃತಿಯನ್ನು ಓದಿದಾಗ. ಹಾಗಾಗಿ ಈ ಕೃತಿ ಒಂದು ಕಂಟೆಂಪರರಿ ಸಂಗತಿಗಳನ್ನು, ಪ್ರಚಲಿತ ಸಂಗತಿಗಳನ್ನು ಇಟ್ಟುಕೊಂಡು ಪ್ರತಿ ವಾರ ಅಂಕಣ ಒಂದು ಲೇಖನ ಪತ್ರಿಕೆಗೆ ಬರೆದಂಥದ್ದು ಆದಾಗ್ಯೂ ಕೂಡ ಈ ರೀತಿಯಾದಂಥ ಒಂದು ತಾತ್ವಿಕ ಮತ್ತು ಸಾಹಿತ್ಯಿಕ ಸ್ಪರ್ಶದ ಜೊತೆಗೆ ಒಂದು ಮೌಲಿಕತೆಯನ್ನು ಲೇಖನಗಳು ಪಡೀತವೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಇಲ್ಲಿ ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ ಹಾಗೆ 89 ಲೇಖನಗಳು, 390 ಪುಟಗಳು, ಒಂದು ದೊಡ್ಡ ಕೃತಿಯಾಗಿ ಇದು ಅದು ಮೊದಲ ಭಾಗ ಅಷ್ಟೇ ಅದು ಮೂಡಿ ಬಂದಿದ್ದು. ಹೀಗಾಗಿ ಒಬ್ಬ ಲೇಖಕನಿಗೆ ತನ್ನ ವೈಯಕ್ತಿಕ ಮತ್ತು ವೃತ್ತಿ ಬದುಕು ಇಟ್ಟುಕೊಂಡು ಅದರ ಜೊತೆಗೇನೆ ಇಷ್ಟೆಲ್ಲ ಮಾಡೋದು ಒಂದು ಸವಾಲಿನ ಕೆಲಸನೇ. ಅಂತಹ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ಹಾಗಾದರೆ ಈ ಅಸ್ಮಿತೆ ಏನು, ಏನನ್ನ ಇದು ಶೋಧನೆ ಮಾಡ್ತದೆ ಅಥವಾ ಏನನ್ನ ಚಿಂತನೆ ಮಾಡ್ತದೆ ಅಂತ ಹೇಳಿ ನಾವು ಗಮನಿಸಿದರೆ, ಈ ಅಸ್ಮಿತೆ ಇವರು ಕಟ್ಟಿಕೊಡ್ತಕ್ಕಂಥದ್ದು ವೈಯಕ್ತಿಕ ನೆಲೆಗಿಂತಲೂ ಅದು ಸಾಮುದಾಯಿಕ ನೆಲೆಯ ಮೇಲೆ ಆ ಅಸ್ಮಿತೆಯನ್ನು ಕಟ್ಟಿಕೊಡ್ತಾರೆ ಅವರು. ಸಾಮುದಾಯಿಕ ನೆಲೆ ಅಂತಂದರೆ ಯಾವುದಾಗಬಹುದು? ರಾಷ್ಟ್ರೀಯತೆ, ರಾಷ್ಟ್ರಪ್ರೇಮ, ಸಂಸ್ಕೃತಿ, ಶಿಕ್ಷಣ ನೀತಿ, ಈ ರೀತಿಯಾಗಿ ಒಂದು ಸಾಮೂಹಿಕ ನೆಲೆಯ ಸಾಮೂಹಿಕ ಅಸ್ಮಿತೆಯನ್ನು ಅವರು ಹೆಚ್ಚಿಗೆ ಒತ್ತು ಕೊಟ್ಟು ಅಲ್ಲಿ ಅವರು ಕಟ್ಟಿಕೊಡ್ತಾರೆ ಅಂತಕ್ಕಂಥದ್ದು. ಈ ಲೇಖನಗಳ ಸೆಲೆ ಏನು, ಎಲ್ಲಿಂದ ಶಾಲ್ಮಲೆ ಎಲ್ಲಿಂದ ಸ್ಟಾರ್ಟ್ ಆಗ್ತಾಳೆ ಅಂಥೇಳಿ ನಾವು ಸೂಕ್ಷ್ಮವಾಗಿ ಇಡೀ ಲೇಖನ ಓದಿದಾಗ ನನಗೆ ಅನ್ನಿಸಿದ್ದು, ಅವರದೇ ಆದಂಥ ಒಂದು ಲೇಖನದ ಒಂದು ಚರಣ ಓದಿದರೆ ಬಹುಶಃ ಅದು ನಮಗೆ ಗೊತ್ತಾಗ್ತದೆ ಅಂತ ಅನಿಸ್ತದೆ. 40ನೇ ಒಂದು ಲೇಖನದ ಒಂದು ಚರಣವನ್ನು ನಾನು ಓದಿದರೆ ಬಹುಶಃ ಅದು ಸ್ಪಷ್ಟ ಆಗ್ತದೆ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಕಸವನ್ನು ತಿರಸ್ಕರಿಸೋಣ, ಕಸದವರನ್ನಲ್ಲ. ಒಂದು ಕಾಲಕ್ಕೆ ನನಗೂ ಬುದ್ಧಿಜೀವಿ ಎನ್ನಿಸಿಕೊಳ್ಳುವ ಬಲವಾದ ಆಸೆ ಇತ್ತು. ಯಾರಾದರೂ ನನ್ನನ್ನು ಬುದ್ಧಿಜೀವಿ ಎಂದಾಗ ನನಗೆ ಬಹಳ ಸಂತೋಷವಾಗುತ್ತಿತ್ತು. ಬುದ್ಧಿಜೀವಿ ಎಂದರೆ ಸಮಾಜದ ಓರೆಕೋರೆಗಳನ್ನು ತಿದ್ದುವುದು, ಅಂಧಶ್ರದ್ಧೆಗಳನ್ನು, ಕಂದಾಚಾರಗಳನ್ನು, ಮೂಢನಂಬಿಕೆಗಳನ್ನು ಖಂಡಿಸುವುದು, ಧರ್ಮ ಮತ್ತು ಜಾತಿ ಹೆಸರಿನಲ್ಲಿ ನಡೆಯುವ ಹಿಂಸೆಯನ್ನು ತಿರಸ್ಕರಿಸುವುದು, ಎಲ್ಲ ಜನರನ್ನು ಏಕೋಭಾವದಿಂದ ಕಾಣುವುದು, ಸಮಾಜದಲ್ಲಿ ಶಾಂತಿ ಮತ್ತು ಸುಸ್ಥಿರತೆ ಉಂಟಾಗಲು ನೆರವು ನೀಡುವುದು ಎಂಬ ನಂಬಿಕೆ ಇತ್ತು. ಬೌದ್ಧಿಕತೆ ಬಗ್ಗೆ, ಬುದ್ಧಿಜೀವಿಗಳ ಬಗ್ಗೆ ನನಗೆ ನನ್ನದೇ ಆದ ಕಲ್ಪನೆಗಳಿದ್ದವು. ಅನೇಕ ವರ್ಷಗಳ ಕಾಲ ನಾನು ಆ ನಂಬಿಕೆಯಲ್ಲಿ ಬದುಕಿದೆ. ಇತ್ತೀಚೆಗೆ ನನ್ನ ನಂಬಿಕೆ ಶಿಥಿಲಗೊಂಡಿದೆ, ಅಸ್ಥಿರಗೊಂಡಿದೆ ಅಂಥೇಳಿ ಇಲ್ಲಿ ಬರೀತಾರೆ ಅವರು. ನನಗನ್ನಿಸ್ತದೆ ಎಲ್ಲ ಲೇಖನಗಳು ಅದೊಂದು ಪತ್ರಿಕೆಯವರು ಕೊಟ್ಟಂತಹ ಅವಕಾಶ ಇರಬಹುದು. ಆ ಅವಕಾಶಗಳಿಗೆ ವಸ್ತುವಾದಂಥದ್ದು ಅವರ ಒಳಗಿನ ತಲ್ಲಣ, ತುಮುಲ. ಬಹುಶಃ ಈ ಒಂದು ಅಸ್ಥಿರತೆ ಯಾವಾಗ ಒಂದು ನಂಬಿಕೆಯಿಂದ ಅಸ್ಥಿರತೆ ಬಂದು ಆ ನಂಬಿಕೆಗಳು ಶಿಥಿಲವಾಗ್ತವೋ, ಮತ್ತೊಂದು ನಂಬಿಕೆಯಡೆಗೆ ಅನ್ನೋದು ಸಾಗುವುದಿದೆಯಲ್ಲ, ಆ ಒಂದು ಪಯಣದ ಆ ಪಲ್ಲಟದ ಆ ತಲ್ಲಣಗಳು ಬಹುಶಃ ಈ ಲೇಖನಗಳಲ್ಲಿ ಒಳಗೊಂಡಿದೆ ಅಂತಕ್ಕಂಥದ್ದು. ಆ ಪಲ್ಲಟ ಏನಾಗಿತ್ತು, ಯಾವ ರೀತಿ ಅವರು ತಾನು ಬುದ್ಧಿಜೀವಿಯಾಗಿ ಈ ರೀತಿಯಾದಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದು ಅಂದುಕೊಂಡಿದ್ರು. ಅದು ವಾಸ್ತವದಲ್ಲಿ ಆಗ್ತಾ ಇಲ್ಲ. ವಾಸ್ತವದಲ್ಲಿ ಆಗಬೇಕಾದದ್ದು ಏನು ಅಂತಕ್ಕಂಥದ್ರ ಬಗ್ಗೆ ಬಹುಶಃ ಅವರು ಬಹಳ ಗಾಢ ಚಿಂತನೆ ಅದು ಅವರಿಗೆ ಮೂಡಿದೆ ಅಂತ ಹೇಳಿ ಅನ್ನಿಸ್ತದೆ. ಹಾಗಾಗಿ ಪ್ರತಿ ಲೇಖನದಲ್ಲಿಯೂ ಆ ಒಂದು ಅಂಶ ಅದು ಹೊರಬೀಳ್ತದೆ, ಅದು ಅದು ಒತ್ತಿ ಹಾಕ್ತದೆ ಅವರಿಗೆ. ಅದು ಏನಾಗಿರಬಹುದು? ಈ ರೀತಿಯಾಗಿದ್ದಾಗ ಒಂದು ರಾಷ್ಟ್ರದ ಪರಿಕಲ್ಪನೆ ನಮ್ಮ ಏನು ಅವರು ಅಸ್ಮಿತೆ ಅನ್ನುವ ಒಂದು ಪದ ಬಳಸಬೇಕಾದ್ರೆ ನಮ್ಮ ರಾಷ್ಟ್ರೀಯ ಧರ್ಮ ಏನು, ನಮ್ಮ ಸಾಂಸ್ಕೃತಿಕ ನಿಲುವುಗಳೇನು ಅಂತ, ನಮ್ಮ ಮೂಲ ಸಂಸ್ಕೃತಿ ಯಾವುದು ಅಂತಕ್ಕಂಥದ್ರ ಬಗ್ಗೆ ಅವರು ಬಹಳ ಗಂಭೀರವಾಗಿ ಚಿಂತನೆಗೆ ತೊಡಗಿದಂತೆ ಅನ್ನಿಸ್ತದೆ ನನಗೆ. ಭಾರತೀಯ ಜ್ಞಾನ ಪರಂಪರೆಯ ಬಗ್ಗೆ ಅವರು ಬಹಳ ಚಿಂತನೆ ಮಾಡ್ತಾರೆ. ಭಾರತ ನಮ್ಮ ಅಸ್ಮಿತೆ, ದೇಶ ನಮ್ಮ ಅಸ್ಮಿತೆ, ಭಾರತೀಯ ಜ್ಞಾನ ನಮ್ಮ ಅಸ್ಮಿತೆ ಅಂತಕ್ಕಂಥದ್ದು. ಈ ಭಾರತೀಯ ಜ್ಞಾನ ಅಸ್ಮಿತೆ ನಮ್ಮದಾದಾಗ ಅಲ್ಲಿ ಇರಬೇಕಾದಂತಹ ಪಠ್ಯಗಳೇನು, ಆ ವಿಷಯಗಳು ಏನು ಅಂತಕ್ಕಂಥದ್ದಕ್ಕೆ ಬಂದಾಗ ಅವರು ಆ ಜ್ಞಾನ ಪರಂಪರೆಗೆ ವೇದ, ಉಪನಿಷತ್ತು, ಗೀತೆ, ರಾಮಾಯಣ, ಮಹಾಭಾರತ ಹೀಗೆ ಅಲ್ಲಿಗೆ ಆ ಜ್ಞಾನ ಪರಂಪರೆಯ ಒಂದು ಮೂಲಕ್ಕೆ ಅವರು ಅಲ್ಲಿಗೆ ಹೋಗ್ತಾರೆ. ಹೀಗಾಗಿ ಆ ಮೂಲಕ ಒಂದು ಆ ಜ್ಞಾನ ಪರಂಪರೆಯ ಮೂಲಕ ಕಟ್ಟಿಕೊಳ್ಳಬಹುದಾದಂತಹ ರಾಷ್ಟ್ರೀಯತೆ ಆಗಿರಬಹುದು, ಆ ಜ್ಞಾನ ಪರಂಪರೆಯ ಮೂಲಕ ಕಟ್ಟಿಕೊಳ್ಳಬಹುದಾದಂತಹ ಸೌಹಾರ್ದಯುತ ಬದುಕಾಗಿರಬಹುದು, ನೆಮ್ಮದಿಯ ಬದುಕಾಗಿರಬಹುದು. ಅವರು ಈ ಒಂದು ಆಧಾರಗಳನ್ನು ಇಟ್ಟುಕೊಂಡು ಮತ್ತೆ ಮತ್ತೆ ಕಾಣಿಸ್ಕೊಳ್ತಕ್ಕಂಥ ಪಾತ್ರಗಳು ಭೀಷ್ಮ, ಕೃಷ್ಣ, ಮತ್ತು ಕವಿಗಳಲ್ಲಿ ವ್ಯಾಸ, ವಾಲ್ಮೀಕಿ, ಕಾಳಿದಾಸ ಬಹಳ ಮಹತ್ವದ ಕವಿಗಳಾಗಿ, ಒಂದು ಪ್ರಾತಿನಿಧಿಕ ಕವಿಗಳಾಗಿ ಅವರಿಗೆ ಕಾಣಿಸ್ತಾರೆ. ಒಂದು ಲೇಖನದಲ್ಲಿ, 41ನೇ ಲೇಖನದಲ್ಲಿ ಬರೀತಾರೆ ಅವರು, ಪ್ರಾತಿನಿಧಿಕ ಲೇಖಕರು ಕಾಣೆಯಾಗಿದ್ದಾರೆ. ಇವತ್ತಿನ ಪ್ರಸ್ತುತ ಸಂದರ್ಭವೂ ಕೂಡ ಹೌದು. ಇವತ್ತಿನ ಪ್ರಸ್ತುತ ಲೇಖಕರು ಯಾವ ರೀತಿಯಾಗಿ ಒಂದು ಪ್ರಾತಿನಿಧಿಕ ಬರಹಗಾರರಾಗಿ ಮೂಡಿ ಬರ್ತಾ ಇದ್ದಾರೆ, ಅವರ ಬರಹಗಳು ಯಾವ ರೀತಿ ಪ್ರಾತಿನಿಧಿಕವಾಗಿ, ಸಾರ್ವಕಾಲಿಕವಾಗಿ ಸರ್ವರನ್ನು ಪ್ರಾತಿನಿಧಿಸ್ತಕ್ಕಂಥ ಅದು ಸಾಹಿತ್ಯ ಆಗಿದೆ ಅಂಥದ್ದನ್ನು ಆ ಚರ್ಚೆ ಮೂಲಕ ಅಲ್ಲಿ ಅವರು ಹಾಗೆ ತಗೊಳ್ತಾರೆ.
ಹೀಗಾಗಿ ಈ ಸಂಸ್ಕೃತಿ ಜ್ಞಾನ ಪರಂಪರೆಯ ಲೇಖನಗಳ ಜೊತೆ ಜೊತೆಗೆ ಆ ಸಂಸ್ಕೃತಿ ಪರಂಪರೆ ಆ ಭಾಷೆಯ ಕುರಿತು ಹೋಗ್ತಾರೆ. ಭಾಷೆ ಬಗ್ಗೆ ಅವರಿಗೆ ಸಂಸ್ಕೃತದ ಬಗ್ಗೆ ಪ್ರೀತಿ ಬರ್ತದೆ ಅಲ್ಲಿ. ಅಂದರೆ ನಮ್ಮ ಮೂಲ ಜ್ಞಾನ ಪರಂಪರೆ ಇರತಕ್ಕಂಥದ್ದು ಸಂಸ್ಕೃತದಲ್ಲಿ ಇರತಕ್ಕಂಥದ್ದು. ಆಮೇಲೆ ಹಿಂದಿಯ ಬಗ್ಗೆ ಕೆಲವು ಲೇಖನಗಳಲ್ಲಿ ಮಾತಾಡ್ತಾರೆ. ಮತ್ತು ಕನ್ನಡದ ಕುರಿತು ಕೂಡ ನಾಲ್ಕೈದು ಲೇಖನಗಳಲ್ಲಿ ಅವರು ತಮ್ಮ ಪ್ರೀತಿಯನ್ನು ಅವರು ವ್ಯಕ್ತಪಡಿಸ್ತಾರೆ ಅಲ್ಲಿ. ಅದರ ಜೊತೆಗೆ ಈ ಜ್ಞಾನ ಪರಂಪರೆ ಅಥವಾ ಇಂತಹ ಒಂದು ನಾವು ಮಾದರಿ ಬದುಕು ರಾಷ್ಟ್ರೀಯತೆಯನ್ನು ಹೊಂದಬೇಕಾದರೆ ಇರಬೇಕಾದಂತಹ ಶಿಕ್ಷಣ ಏನು, ಅದು ಈ ಆಧುನಿಕ ಶಿಕ್ಷಣ ಪದ್ಧತಿ, ಅದರ ಬಗ್ಗೆ ಅವರು ನ್ಯೂ ಎಜುಕೇಷನ್ ಪಾಲಿಸಿ ಬಗ್ಗೆ, NEP ಬಗ್ಗೆ ಮಾತಾಡ್ತಾರೆ, ಚರ್ಚೆ ಮಾಡ್ತಾರೆ. ಶಿಕ್ಷಕನ ಬಗ್ಗೆ ಮಾತಾಡ್ತಾರೆ, ವಿದ್ಯಾರ್ಥಿಗಳು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಹೀಗೆ ಅವರು ಈ ಎಲ್ಲ ವಿಷಯಗಳನ್ನು ಈ ಲೇಖನದಲ್ಲಿ ಅವರು ಮಂಡಿಸಿದ್ದಾರೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ಅವರು ಪ್ರತಿ ಲೇಖನ ಅದು ಒಂದು ಚಿಕ್ಕದು 2 ಅಥವಾ 2.5 ಪುಟದಲ್ಲಿ ಮುಗಿಯಬಹುದಾದರೂ ಕೂಡ ಆ ಲೇಖನಗಳಿಗೆ ತಲೆಬರಹ ಮಾತ್ರ ಕಾವ್ಯಾತ್ಮಕವಾಗಿ ಕೊಟ್ಟಿದ್ದನ್ನು ನಾವು ಗಮನಿಸ್ಬೋದು. ಬಹುಶಃ ಆ ಲೇಖನದ ಆ ತಲೆಬರಹ ನೋಡಿದ್ರೇ ನಮಗೆ ಇಡಿಯಾಗಿ ಒಂದು ಅರಿವು ಬರಲಿಕ್ಕೆ ಸಾಧ್ಯತೆ ಇದೆ ಅಂತ. ಅದು ಉದಾಹರಣೆಗೆ ನೋಡೋದಾದರೆ ಅವು ಕಾವ್ಯಾತ್ಮಕ ಮತ್ತು ರೂಪಕಾತ್ಮಕ ಇರೋದ್ರಿಂದ, ಭಾರತ ಹೆಸರಲ್ಲ ಉಸಿರು, ವಿಭಜನೆಯಲ್ಲಿ ಸುರಿದ ರಕ್ತ ಈಗಲೂ ತೊಟ್ಟಿಕ್ಕುತ್ತಿದೆ. ಈ ಲೇಖನ ಓದುವಾಗಂತೂ ನನಗೆ ನಿಜವಾಗಲೂ ಬಹಳ ಒಂದು ಅಂದರೆ ಈ ರೀತಿಯಾದಂತಹ ಅವರು ತಲೆಬರಹ ಕೊಡುವುದರ ಮೂಲಕ ಆ ವಿಷಯವನ್ನು ಕಟ್ಕೊಂಡು ಹೋಗ್ತಾರೆ. ಹಾಗೆ ಭಾಷೆ ಅಸ್ತ್ರವಲ್ಲ ಅರಿವಿನ ದಾರಿ, ಸಿರಿಯು ಸ್ಥಿರವಲ್ಲ ಮನವೇ, ಹೀಗೆ ಅಕ್ಷರ ಸುಪಾರಿ, ಈ ರೀತಿಯಾಗಿ ತಲೆಬರಹವನ್ನು ಕೊಟ್ಟುಕೊಂಡು ಆ ವಿಷಯವನ್ನು ಅವರು ಮಂಡಿಸ್ತಾರೆ. ಹಾಗೆ ಇಲ್ಲಿ ಅವರು ಅದಕ್ಕೆ ಆ ಲೇಖನಗಳಿಗೆ ಒಂದು ಸಾಹಿತ್ಯಿಕ ಸ್ಪರ್ಶ ಇದ್ದಿದ್ದರಿಂದ ಅಲ್ಲಿ ಕೆಲವೊಂದು ಸಾಲುಗಳು ಅದು ಉಕ್ತಿ ರೂಪದಲ್ಲಿ ಮತ್ತೆ ಮತ್ತೆ ಉಲ್ಲೇಖಿಸಬಹುದಾದಂತಹ ಸಾಲುಗಳು ಅಲ್ಲಿ ಮೂಡಿ ಬರ್ತವೆ. ಮತ್ತು ಕೆಲವು ಕಡೆ ಅವರು ಇಂಗ್ಲಿಷ್ ಪ್ರಾಧ್ಯಾಪಕರಾದ್ದರಿಂದ ಆ ಇಂಗ್ಲಿಷಿನ ಒಂದು ಇಡೀ ಚರಣಕ್ಕೆ ಚರಣನೇ, ಇಡೀ ಪ್ಯಾರನೇ ಅಲ್ಲಿ ತಂದಿಟ್ಟು ಆ ಲೇಖನಕ್ಕೆ ಒಂದು ಪುಷ್ಟಿಯನ್ನು ಅವರು ಕೊಡ್ತಾರೆ. ಅಲ್ಲಿ ಇಂಗ್ಲಿಷ್ ಲೇಖಕರಾದಂಥ ಶೇಕ್ಸ್ಪಿಯರ್ ಇರ್ಬೋದು, ಯೀಟ್ಸು, ಮಿಲ್ಟನ್, ವರ್ಡ್ಸ್ವರ್ತ್, ಸಾಕಷ್ಟು ಈ ರೀತಿಯಾದಂಥ ಸಂಗತಿಗಳು, ವಿಚಾರಗಳು ಆ ತಮ್ಮ ಲೇಖನಕ್ಕೆ ಅವರು ಪೂರಕವಾಗಿ ಅವರು ತಗೊಳ್ತಾರೆ. ಹಾಗೆ ನಮ್ಮ ಕನ್ನಡದ ಲೇಖಕರು ಕೂಡ, ವ್ಯಕ್ತಿಗಳು ಕೂಡ ಇಲ್ಲಿ ಬರ್ತಾರೆ. ಕುವೆಂಪು ಅವರಾಗಿರ್ಬೋದು, ಕುರ್ತಕೋಟಿ ಆಗಿರ್ಬೋದು, ಆಮೂರವರು, ಶಿವರಾಮ್ ಕಾರಂತ, ಪೂರ್ಣಚಂದ್ರ ತೇಜಸ್ವಿ, ವ್ಯಕ್ತಿಗಳಲ್ಲಿ ಸಿದ್ದೇಶ್ವರ ಶ್ರೀಗಳು, ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್, ಹೀಗೆ ಅವರು ಸಂದರ್ಭಾನುಸಾರ ಅವರನ್ನು ಅಲ್ಲಿ ಅವರು ಬಳಸ್ಕೊಳ್ತಾರೆ. ನನಗೆ ಮೆಚ್ಚುಗೆ ಆದಂಥದ್ದು ಲೇಖನ 60, ಸಾಂಸ್ಕೃತಿಕ ನಾಯಕತ್ವವೇ ನಿಜವಾದ ನಾಯಕತ್ವ ಅಂತಕ್ಕಂಥದ್ದು ಒಂದು ಲೇಖನ. ಸಾಂಸ್ಕೃತಿಕ ನಾಯಕತ್ವವೇ ನಿಜವಾದ ನಾಯಕತ್ವ ಅಂದಾಗ ನನಗೆ ಕರ್ನಾಟಕ ಸರ್ಕಾರ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ನೆನಪಾಯಿತು. ಈ ಲೇಖನ, ಆದರೆ ಇದು ಲೇಖನ ಬರೆದದ್ದು ಅದಕ್ಕಿಂತಲೂ ಮುಂಚಿತವಾಗಿ. ಇದರಲ್ಲಿ ಅವರು ಕಟ್ಟಿಕೊಡುವುದು ಚಿಲಿ ದೇಶದ ಕವಿ ಪ್ಯಾಬ್ಲೋ ನೆರುಡ ಕುರಿತು. ಯಾವ ರೀತಿ ಆ ಚಿಲಿ ದೇಶದ ಕವಿ ಪ್ಯಾಬ್ಲೋ ನೆರುಡ ತನ್ನ ಸಾಂಸ್ಕೃತಿಕ ನಾಯಕತ್ವವನ್ನು ಮೆರಿತಾನೆ, ಅವನು ಮಾದರಿ ಆಗ್ತಾನೆ ಅಂತಕ್ಕಂಥದ್ರ ಬಗ್ಗೆ ಆ ಲೇಖನದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನು ಕಟ್ಟಿಕೊಟ್ಟಿದ್ದಾರೆ. ಬಹುಶಃ ಅಂದರೆ ಅವರು ಗುರುತಿಸೋದಿದೆಯಲ್ಲ, ಒಬ್ಬ ನಾಯಕನಿಗೆ ಕೇವಲ ರಾಜಕೀಯ ಗುಣಗಳಷ್ಟೇ ಇದ್ದರೆ ಸಾಕಾಗೋದಿಲ್ಲ, ಸಾಂಸ್ಕೃತಿಕ ನಾಯಕತ್ವದ ಗುಣ ಇದ್ದಾಗ ಮಾತ್ರ ನಿಜವಾದ ನಾಯಕತ್ವ ಆಗ್ತಾನೆ ಅಂತಕ್ಕಂಥದ್ದು ಅಲ್ಲಿ ಅವರು ಆಗಲೇ ಗುರುತಿಸಿದ್ದು. ಬಹುಶಃ ಇತ್ತೀಚೆಗೆ ನಾವು ಕರ್ನಾಟಕ ಸರ್ಕಾರ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಗುರುತಿಸಿದ್ದು, ಅವ್ರ ಲೇಖನ ಓದಿದ್ರೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಆ ರೀತಿಯಾಗಿ ಒಂದು ಪರಿಣಾಮಕಾರಿಯಾದಂತಹ ಲೇಖನಗಳನ್ನು ಅವರು ಕಟ್ಟಿಕೊಡ್ತಾರೆ ಅಂತಕ್ಕಂಥದ್ದು. ಹೀಗಾಗಿ ಅವರು ಇನ್ನೂ ಸಾಕಷ್ಟು ವಿಷಯಗಳನ್ನು ಇಲ್ಲಿ ಕಟ್ಟಿಕೊಡ್ತಾರೆ. ನಾನು ಅದರ ಒಟ್ಟು ಸಂಗತಿಗಳೇನು ಅಂತಕ್ಕಂಥದ್ರ ಬಗ್ಗೆ ನಾನು ಇಲ್ಲಿ ತಮ್ಮೆದುರು ಇಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅದರ ಜೊತೆಗೆ ಇಷ್ಟಿದ್ದಾಗಲೂ ಕೂಡ ಕೆಲವು ಸಂಗತಿಗಳು ಚರ್ಚೆಗೆ ದಾರಿ ಮಾಡಿಕೊಡ್ತಕ್ಕಂಥ ಲೇಖನಗಳು ಕೂಡ ಇಲ್ಲಿ ಇದ್ದಾವೆ. ಅದಕ್ಕೆ ಬಹುಶಃ ಒಬ್ಬ ಲೇಖಕನಿಗೆ ಒಂದು ಆತ್ಮಸ್ಥೈರ್ಯ ಅಥವಾ ಧೈರ್ಯ ಅನ್ಬೋದು ಅದನ್ನು, ಮತ್ತು ಆ ವಿಷಯಕ್ಕಿರಬೇಕಾದಂತಹ ಸ್ಪಷ್ಟತೆ ಅಷ್ಟಿದ್ದಾಗ ನಾನು ಕೊಡ್ತೇನೆ, ಅದು ಚರ್ಚೆ ಆಗಲಿ ಅಥವಾ ಅದು ವಾದ ಆಗಲಿ, ವಿವಾದ ಆಗಲಿ, ಮತ್ತೊಂದಾಗಲಿ ಅಂತಕ್ಕಂಥದ್ದೊಂದು ಸ್ಪಷ್ಟತೆ ಇದ್ದಾಗ ಮಾತ್ರ ಇಂಥದ್ದನ್ನು ಕೊಡಬಹುದೇನೋ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ ಇಲ್ಲಿ. ಅಂತಹ ಸಂಗತಿಗಳು ನಾನು ಗಮನಿಸಿದ್ದ ಹಾಗೆ ಲೇಖನ 11ರಲ್ಲಿ ಸಂಸ್ಕೃತ ಭಾಷೆ ಭಾರತದ ನಿಜವಾದ ಅಸ್ಮಿತೆ, ಇದು ಒಂದು ಸಂಗತಿ.
ಸಾರ್ವತ್ರಿಕರಣಗೊಳ್ಳಬೇಕು, ಸರ್ವರನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಅದು ಸರ್ವರಿಂದ ಸ್ವಾಗತಿಸಲ್ಪಡಬೇಕು ಅಂತಕ್ಕಂಥ ಅಂಶ ಸಾಮಾನ್ಯವಾಗಿ ಇರ್ತದೆ. ಈಗ ಸಂಸ್ಕೃತ ಭಾಷೆ ನಿಜವಾದ ಅಸ್ಮಿತೆ ಅಂತ ಹೇಳಿದಾಗ ಇವತ್ತಿನ ಪ್ರಚಲಿತ ಸಂದರ್ಭದಲ್ಲಿ ಏನು ಅದರ ಸ್ಥಾನ ಅಂತಕ್ಕಂಥ ಒಂದು ಚರ್ಚೆ ಹುಟ್ಟಾಕಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಹಿಂದಿ ಭಾಷೆಗೆ ದೇಶವನ್ನು ಒಗ್ಗೂಡಿಸುವ ಶಕ್ತಿ ಇದೆ ಅಂತಕ್ಕಂಥದ್ದು 46ನೇ ಪುಟದಲ್ಲಿ ಬರೀತಾರೆ. ಇದು ಕೂಡ ಚರ್ಚಿತ ಆಗಬೇಕಾದಂಥದ್ದೇನೆ ಅಂತ ಹೇಳಿ ನನಗನ್ನಿಸ್ತದೆ. ಇವತ್ತು ಹಿಂದಿ ಹೇರಿಕೆ ಬಗ್ಗೆ ನಾವೆಲ್ಲರೂ ಮಾತಾಡ್ತಾ ಇದ್ದೇವೆ, ಬಹುಶಃ ಮಾತಾಡಬೇಕು ಅಂತ ಹೇಳಿ ನನಗನ್ನಿಸ್ತದೆ. ಕೇಂದ್ರ ಸರ್ಕಾರಿ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ನಾನು ಗಮನಿಸಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಕಾರ್ಮಿಕ ಗ್ರೂಪ್ ಡಿ ಇಂದ ಹಿಡ್ಕೊಂಡು ಗ್ರೂಪ್ ಎ ಆಫೀಸರ್ವರೆಗೆ ಎಲ್ಲ ಹಿಂದಿ ಅಲ್ಲಿ ಪರೀಕ್ಷೆ ಬರೆದು ಬಂದಂಥ ನೌಕರರು ಮತ್ತು ಅಧಿಕಾರಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾದರೆ ಇಲ್ಲಿಯ ಜನರ ಸಮಸ್ಯೆಗಳೇನು, ಇಲ್ಲಿಯ ಯುವಕರ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ಈ ರೀತಿಯಾಗಿ ನಾವು ಚರ್ಚೆ ಮಾಡಬಹುದೇನೋ, ಚಿಂತನೆ ಮಾಡಬಹುದೇನೋ ಅಂಥೇಳಿ ನನಗೆ ಅನ್ನಿಸ್ತದೆ. ಇನ್ನು ಇಂಗ್ಲೀಷಿನ ಬಗ್ಗೆ ಅವರು ಬಹಳ ಸ್ಪಷ್ಟ ಇದ್ದಾರೆ. ಅವರು ಅಲ್ಲಿ ಇಂಗ್ಲೀಷ್ ಒಂದು ಪರಭಾಷೆ, ನಾವು ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಅಂತ ಹೇಳಿ ನಾವು ಮಾಡಿಕೊಂಡಾಗ ನಾವು ಇಂಗ್ಲೀಷನ್ನೇ ನಾವು ಒತ್ತು ಕೊಡ್ತಾ ಇದ್ದೀವಿ, ಹಿಂದಿ ಯಾಕೆ ತಗೋಬಾರ್ದು ಅಂತಕ್ಕಂಥದ್ದು ಅವರ ಮೂಲ ಆಶಯ, ಅದು ಹಿಂದಿಗೆ ಒತ್ತು ಕೊಡ್ತಕ್ಕಂಥದ್ದು. ಹಾಗಾಗಿ ಅಂಥವುಗಳ ಒಂದಿಷ್ಟು ಚರ್ಚೆ ಆಗ್ಬೋದು. ಕನ್ನಡ ಪ್ರೇಮದ ಬಗ್ಗೆ ಅಂತೂ ಅವರು ಕನ್ನಡವೇ ಆಕಾಶ ಅನ್ನೋ ಒಂದು ಪದ ಒಂದು ಕಡೆ ಬಳಸ್ತಾರೆ ಅವರು. ಹಾಗಾಗಿ ಕನ್ನಡ ಇವನ ಉನ್ನತ ಶಿಕ್ಷಣದಲ್ಲಿಯೂ ಕೂಡ ಕನ್ನಡವೇ ಮಾಧ್ಯಮವಾಗಬೇಕು ಅಂತಕ್ಕಂಥ ಒಂದು ಸಂಗತಿಗಳು ಒಂದು ಕಡೆ ಬರೀತಾರೆ. ಈ ರೀತಿ ಹಿಂದಿಗೆ ನಾವು ಅವಕಾಶ ಕೊಟ್ಟು ಮತ್ತೆ ನಾವು ಕನ್ನಡವೇ ಮಾಧ್ಯಮವಾಗಬೇಕು ಅಂತ ಹೇಳಿದಾಗ ನಾವು ಯಾವುದನ್ನು ನಾವು ಬೆಂಬಲಿಸ್ತಾ ಇದ್ದೀವಿ ಅಥವಾ ಇದು ಮಾಡ್ತೀವಿ ಅಂತಕ್ಕಂಥ ಒಂದು ಚರ್ಚೆಗಳು ಕೂಡ ನಾವು ಕಾಣಬಹುದೇನೋ ಅಂತ ಹೇಳಿ. ಹಾಗಾಗಿ ಮತ್ತೆ ಕೆಲವು ವಾಕ್ಯಗಳು, ಭಾರತ ಮೂಲಭೂತವಾಗಿ ಹಿಂದೂ ದೇಶ ಎಂಬ ಸತ್ಯ ಅವರೇಕೆ ಮನಗಾಣುತ್ತಿಲ್ಲ ಅಂತಕ್ಕಂಥ ವಾಕ್ಯ ಒಂದು ಕಡೆ ಬರ್ತದೆ. ಇದು ಕೂಡ ಒಂದು ರೀತಿ ಚರ್ಚೆಗೆ ಒಳಗಾಗಬೇಕಾದಂಥದ್ದೇ ಅಂತ ಹೇಳಿ ನನಗನ್ನಿಸ್ತದೆ. ಯಾವಾಗ ನಾವು ಸಂವಿಧಾನ ಒಂದು ಪ್ರಜಾಸತ್ತಾತ್ಮಕ ಮತ್ತು ಸೆಕ್ಯುಲರ್ ಅಂತಕ್ಕಂಥ ಒಂದು ಪದ್ಧತಿಯನ್ನು ನಾವು ಸ್ವೀಕಾರ ಮಾಡಿದ್ದೆವು, ಆವಾಗ ಇದನ್ನು ನಾವು ಮತ್ತೆ ಹಿಂದೂ ದೇಶ ಅನ್ನೋ ಪದದ ಬಗ್ಗೆ ಮಾತಾಡೋದು ಎಷ್ಟು ಸರಿಯಾಗ್ತದೆ ಅಥವಾ ಅದು ಅನ್ನೋದ್ರ ಬಗ್ಗೆ ನನ್ನ ಒಂದು ಮಾತು. ಹಾಗೆ ಮತ್ತೊಂದು ವಾಕ್ಯ ಬರ್ತದೆ, ಸನಾತನ ಧರ್ಮದ ವಿರುದ್ಧ ಆಡುವ ಮಾತು ಅಖಂಡತೆಯ ವಿರುದ್ಧ ಮಾತಾಡದಂತೆ ಅಂತ ಹೇಳಿ. ಬಹುಶಃ ಇದು ಕೂಡ ಆ ರೀತಿಯಾಗಿ ನಾವು ಚಿಂತನೆ ಮಾಡಬೇಕಾದಂಥದ್ದು ಅಂತ ಹೇಳಿ ನನಗೆ ಅನ್ನಿಸ್ತದೆ. ಹೀಗಾಗಿ ಭಾರತದ ಪ್ರಧಾನ ಚಿಂತನಧಾರೆ ಸನಾತನ ಚಿಂತನಧಾರೆಯಾಗಿದೆ ಅಂತಕ್ಕಂಥದ್ದು. ಅದು ಇವತ್ತಿನ ನಮ್ಮ ಸ್ವಾತಂತ್ರ್ಯ ಪೂರ್ವದ, ಸ್ವಾತಂತ್ರ್ಯೋತ್ತರ ಭಾರತದ ಸಂದರ್ಭ ನೋಡಿದಾಗ ಬಹುಜನರ ಜೀವನ ಯಾವ ರೀತಿ, ಎಂಥ ನೆಮ್ಮದಿಯ ಬದುಕಿದೆಯೋ, ಸಮತೆಯ ಬದುಕಿದೆಯೋ ಅಂತಕ್ಕಂಥದ್ದು ನಾವು ಗಮನಿಸಿದಾಗ ಮತ್ತೆ ಈ ಪ್ರಧಾನ ಚಿಂತನಧಾರೆ ನಮ್ಮನ್ನು ಎಲ್ಲಿಗೆ ತಗೊಂಡು ಹೋಗಿತ್ತು ಅಥವಾ ನಮಗೆ ಯಾಕೆ ಅದು ಸಹಾಯ ಮಾಡಲಿಲ್ಲ, ಹೀಗೆ ಹಲವಾರು ಚಿಂತನೆಗಳು ಇಲ್ಲಿ ನಾವು ನೋಡಬಹುದು, ಹುಟ್ಟುಹಾಕ್ತದೆ ಇದು ಅಂಥೇಳಿ ನನಗನ್ನಿಸ್ತದೆ. ಒಟ್ಟಿನಲ್ಲಿ ಇದರಲ್ಲಿ ಬಂದಂಥ ಅಸ್ಮಿತೆಯಲ್ಲಿ ಬಂದಂಥ ಅಭಿವ್ಯಕ್ತಿ ಒಂದು ಪ್ರಾಮಾಣಿಕ ಅಭಿವ್ಯಕ್ತಿ ಅದು ಅಂಥೇಳಿ ನನಗೆ ಅನ್ನಿಸ್ತದೆ. ಅದು ಒಂದು ಧೈರ್ಯದಿಂದ ಬರೆದಂಥ, ಅದು ಒಂದು ಕಡೆ ಒಂದು ಲೇಖನ ಬರೀತಾರೆ ಅವರು, ಬ್ರಾಹ್ಮಣ, ಬ್ರಾಹ್ಮಣ್ಯ ಮತ್ತು ಭಾರತ. ಈ ರೀತಿಯಾದಂತಹ ಸಂಗತಿಗಳನ್ನು ಬರಿಬೇಕಾದ್ರೆ ಬಹಳ ಸೂಕ್ಷ್ಮತೆ ಮತ್ತು ಎದೆಗಾರಿಕೆ ಬೇಕಾಗ್ತದೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ಒಟ್ಟಾಗಿ ಮತ್ತೆ ಕೆಲವೊಂದು ಕಡೆ ಪ್ರೇಮ ಕಾಮದ ಸಂದರ್ಭ ಬಂದಾಗಲೂ ಕೂಡ ಬಹಳ ಒಂದು ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ಅವರು ಅಲ್ಲಿ ಕೊಡ್ತಾರೆ. ಇದರ ಒಟ್ಟು ಕಳಕಳಿ ಅಥವಾ ಕಾಳಜಿ ಏನು ಕಾಣ್ತದೆ ಅಂತ ಹೇಳಿದರೆ, ಈ ದೇಶ, ಈ ಸಂಸ್ಕೃತಿ, ಈ ಭಾಷೆ, ಶಿಕ್ಷಣ ವ್ಯವಸ್ಥೆ ಇದನ್ನೆಲ್ಲ ಅಮೂಲಾಗ್ರವಾಗಿ ಸುಧಾರಣೆ ಆಗಬೇಕು. ಆ ಸುಧಾರಣೆ ಆಗುವುದು ಭಾರತೀಯ ಜ್ಞಾನ ಪರಂಪರೆಯ ಹಿನ್ನೆಲೆಯಲ್ಲಿ ಆಗಬೇಕು ಅಂತಕ್ಕಂಥದ್ದು ಅವರ ಒಟ್ಟು ಆಶಯ ಇದರಲ್ಲಿ ಭಾಗ ಒಂದರಲ್ಲಿ ಇದೆ ಅಂತ ಹೇಳಿ ನಾನು ಅಂದ್ಕೊಂಡು ಇಲ್ಲಿ ಈ ವಿಷಯದ ಕುರಿತು ನನಗೆ ಅನ್ನಿಸಿದ, ನಾನು ಸಂಪೂರ್ಣವಾಗಿ 89 ಲೇಖನಗಳನ್ನು ಓದಿ ನನಗೆ ಅನ್ನಿಸಿದ ಕೆಲವು ಸಂಗತಿಗಳನ್ನು ತಮ್ಮೆದುರಿಗೆ ಹಂಚಿಕೊಂಡಿದ್ದೇನೆ. ಇಲ್ಲಿ ಅವಕಾಶ ನೀಡಿದ ಎಲ್ಲರನ್ನ ವಂದಿಸಿ ಮತ್ತು ವಿಶೇಷವಾಗಿ ಪ್ರೊಫೆಸರ್ ಡೋಣೂರ್ ಸರ್ ಅವರ ಹುಟ್ಟುಹಬ್ಬ ಇರೋದರಿಂದ ನಾನು ವೈಯಕ್ತಿಕವಾಗಿ ಅವರನ್ನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಅವಕಾಶಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.